ನೋಡಿ, ಮೈಸೂರಿನಲ್ಲಿ ಸಾರ್ವಜನಿಕರು ಆನೆ ಬಳಿ ನಿಂತು ವಿಡಿಯೋವನ್ನ ಮಾಡುವಂತಿಲ್ಲ. ಆನೆ ಬಳಿ ಫೋಟೋ ತೆಗೆಸಿಕೊಂಡ್ರೆ ದಂಡ ಬೀಳುತ್ತೆ. ಅರಣ್ಯ ಇಲಾಖೆಯಿಂದ ಮಹತ್ವದ ಆದೇಶ ಹೊರಬಿದ್ದಿದೆ. ಅನುಮತಿ ಇಲ್ಲದೆ ವಿಡಿಯೋ ಮಾಡುವಂತಿಲ್ಲ. ಯುವತಿಗೆ ಅಂದ್ರೆ ನಿನ್ನೆ ಯುವತಿಗೆ ಅರಣ್ಯ ಇಲಾಖೆಯಿಂದ ದಂಡವನ್ನು ಕೂಡ ವಿಧಿಸಲಾಗಿತ್ತು. ಇದೀಗ ಅರಣ್ಯ ಇಲಾಖೆಯಿಂದ ಪತ್ರಿಕಾ ಪ್ರಕಟಣೆ ಹೊರಬಿದ್ದಿದೆ. ಮೊನ್ನೆ ಏಕಾಏಕಿ ಅರಮನೆಗೆ ಬಂದಂತಹ ಆನೆಗಳ ಬಳಿ ವಿಡಿಯೋವನ್ನ ಮಾಡಿಕೊಂಡಿದ್ರು. ಸಾರ್ವಜನಿಕ ವಲಯಗಳಲ್ಲಿ ಈ, ಈ ಚ-, ಈ ವಿಷಯ ಭಾರಿ ಚರ್ಚೆಗೆ ಕೂಡ ಗ್ರಾಸವಾಗಿತ್ತು. ಈ ಹಿನ್ನೆಲೆಯಲ್ಲಿ ಅರಣ್ಯ ಇಲಾಖೆ ಕ್ರಮವನ್ನ ಕೈಗೊಂಡಿತ್ತು. ಯುವತಿಯನ್ನ ಸಂಪರ್ಕಿಸಿ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ವಾರ್ನಿಂಗ್ ಜೊತೆಗೆ ದಂಡ ಹಾಕುವ ಬಗ್ಗೆ ಮಾಹಿತಿಯನ್ನ ಕೂಡ ಕೊಟ್ಟಿರುವಂಥದ್ದು. ನೋಡಿ, ದಸರಾ ಆನೆಗಳ ಮುಂದೆ ರಾತ್ರಿ ಫೋಟೋಶೂಟ್ ಅನ್ನ ಮಾಡಿಸ್ಕೊಂಡಿದ್ರು ಕೃತಿ ಎಂಬ ಯುವತಿ. ಹಾಗಾಗಿ, ಆ, ಆಕೆ ವಿರುದ್ಧ ಇದೀಗ ಅಂದ್ರೆ ಆಕೆಗೆ ದಂಡವನ್ನ ಕೂಡ ವಿಧಿಸಲಾಗಿದೆ. ವಾರ್ನಿಂಗ್ ಜೊತೆಗೆ ದಂಡವನ್ನ ಕೂಡ ಹಾಕಿದ್ದಾರೆ. ದಸರಾ ಆನೆಗಳ ಮುಂದೆ ರಾತ್ರಿ ಫೋಟೋಶೂಟ್ ಅನ್ನ ಮಾಡಿಸ್ಕೊಂಡಿದ್ರು ಕೃತಿ ಏಕೆ ಎಂಬ ಯುವತಿ. ಆಕೆಯ ಫೋಟೋ ಕೂಡ ಎಲ್ಲೆಡೆ ವೈರಲ್ ಆಗಿತ್ತು. ಈ ಬೆನ್ನಲ್ಲೇ ಇದಕ್ಕೆ ಯಾರು ಅನುಮತಿ ಕೊಟ್ರು ಅಂತ ಆಕ್ರೋಶ ಕೂಡ ಎಲ್ಲೆಡೆ ವ್ಯಕ್ತವಾಗಿತ್ತು. ಇದೀಗ ಆಕೆಗೆ ವಾರ್ನಿಂಗ್ ಜೊತೆಗೆ ದಂಡವನ್ನ ಹಾಕುವ ಬಗ್ಗೆ ಮಾಹಿತಿ ಕೂಡ ಲಭ್ಯವಾಗಿದೆ.